ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಪೂರ್ಣಾಂಕಗಳು ಅನ್ನೋ ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಒಂದರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ ಎ ಮೊತ್ತ ಮೈನಸ್ ಏಳು ಮತ್ತು ಎರಡನೇದು ಮೊತ್ತ ಮೈನಸ್ ಹತ್ತು ಮತ್ತು ವ್ಯತ್ಯಾಸ ಸೊನ್ನೆ ಆಗಿರುವಂತೆ ಒಂದು ಜೊತೆ ಪೂರ್ಣಾಂಕಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಕೂಡಿದ್ರೆ ಮೈನಸ್ ಏಳು ಬರಬೇಕಂತೆ, ಒಂದು ಜೊತೆ ಪೂರ್ಣಾಂಕ ಬರಿಬೇಕಂತೆ. ಸೊ ಈಗ ಮೊದಲನೇದು ಎ ಬರ್ಕೊಳ್ಳೋಣ. ಮೊತ್ತ ಮೈನಸ್ ಏಳು ಆಗಿರುವಂತೆ ಒಂದು ಜೊತೆ ಪೂರ್ಣಾಂಕಗಳು ಅಂತ ಕೊಟ್ಟಿದ್ದಾರೆ. ಸೊ ಈಗ ಏನಾಗಬೇಕು, ಮೈನಸ್ ಏಳು ಉತ್ತರ ಬರಬೇಕಂತೆ. ಸೊ ಮೈನಸ್ ಏಳು ಮತ್ತು ಅದ್ರ ಏನೋ ಮೊತ್ತ ಅಂದರೆ ಸಂಕಲನನೇ ಆಗಿರಬೇಕಂತೆ. ಸೊ ಅದಕ್ಕೆ ನಾವೇನು ಮಾಡೋಣ, ಮೈನಸ್ ಐದು ಪ್ಲಸ್ ಆಫ್ ಮೈನಸ್ ಎರಡು ಅಂತ ಬರ್ಕೊಳ್ಳೋಣ. ಆಗೇನಾಗುತ್ತೆ ನೋಡಿ, ಮೈನಸ್ ಐದು ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು that is equal to ನೋಡಿ ಸಜಾತಿ ಚಿಹ್ನೆ ಆಯಿತು. ಸಜಾತಿ ಚಿಹ್ನೆ ಅಂದರೆ ನಾವೇನು ಮಾಡಬೇಕು, ಕೂಡಬೇಕು. ಎಂತ ಏಳು, ಮೈನಸ್ ಏಳು ಆಗುತ್ತೆ. ಸೊ ಅಲ್ಲಿಗೆ ಇದು ಬರ್ದಂಗೆ ಆಯ್ತು. ಈಗ ಅದೇ ರೀತಿ ಎರಡನೇದು ಮಾಡೋಣ. ವ್ಯತ್ಯಾಸ ಮೈನಸ್ ಹತ್ತು ಆಗಿರುವಂತೆ ಒಂದು ಜೊತೆ ಪೂರ್ಣಾಂಕ, ಅಂದರೆ ವ್ಯತ್ಯಾಸ ಅಂದರೆ ಕಳೆಯೋದು, ಹೌದಾ? ಅದು ಏನಾಗಿರ್ಬೇಕಂತೆ, ಮೈನಸ್ ಹತ್ತಾಗಿರ್ಬೇಕಂತೆ. ಸೊ ಅದನ್ನು ನಾವು ಬರೆಯೋಣ. ತುಂಬ ಸಿಂಪಲ್ ಇದು. ಹೆಂಗೆ, ಮೈನಸ್ ಎರಡು ಅದ ಮೈನಸ್ ಎಂಟು ನೋಡಿ ಬರೆದ್ಬಿಟ್ರೆ ಆಯಿತು ಅಲ್ವಾ? ಇದು ಏನಾಗುತ್ತೆ, ಮೈನಸ್ ಹತ್ತು ಆಗುತ್ತೆ, ಹತ್ತಾನೆ ಮೈನಸ್ ಹತ್ತು ಆಯಿತು. ರೈಟ್. ಈಗ ಅದೇ ರೀತಿ ವ್ಯತ್ಯಾಸ ಸೊನ್ನೆ, ಮೂರನೇದು ಭಾಳ ಸಿಂಪಲ್ ಇದು. ಆಗಿರುವಂತೆ ಒಂದು ಜೊತೆ ಪೂರ್ಣಾಂಕ ಯಾವ್ದು ಬೇಕಾದ್ರೂ ಬರಿಬೋದು. ಪ್ಲಸ್ ಐದು ಮೈನಸ್ ಐದು ಅಂತ ಬರಿಬೋದು, ಅಥವಾ ಪ್ಲಸ್ ನಾಲ್ಕು ಮೈನಸ್ ನಾಲ್ಕು ಅಂತ ಬರಿಬೋದು. ನೋಡಿ, ಐದರಲ್ಲಿ ಐದು ಹೋದರೆ ಸೊನ್ನೆ. ಸೊ ಇದೇ ವ್ಯತ್ಯಾಸ, ಹೌದಾ? ಸೊ ಇಲ್ಲಿಗೆ ಮೊದಲನೇ ಲೆಕ್ಕ ಮುಗಿಯುತ್ತೆ. ಈಗ ಎರಡನೇದು ವ್ಯತ್ಯಾಸ ಮೈನಸ್ ಎಂಟು ಆಗುವಂತೆ ಒಂದು ಜೊತೆ ಪೂರ್ಣಾಂಕ ಅಂತ ಕೊಟ್ಟಿದ್ದಾರೆ. ಏನು ವ್ಯತ್ಯಾಸ ಎಂಟಾಗಬೇಕಂತೆ, ಪ್ಲಸ್ ಎಂಟಾಗಬೇಕಂತೆ, ಮತ್ತು ಅದು ಒಂದು ಜೊತೆ ಋಣ ಪೂರ್ಣಾಂಕ ಅಂದರೆ ಮೈನಸ್ ಚಿಹ್ನೆನೇ ಇರಬೇಕಂತೆ. ಅದಕ್ಕೆ ನಾವೇನು ಮಾಡೋಣ, ವ್ಯತ್ಯಾಸ ಅಂತ ಕೇಳಿರೋದ್ರಿಂದ ಇಲ್ಲಿ ನಾವೇನು ಮಾಡೋಣ, ಮೈನಸ್ ಎರಡು ಹೌದಾ, ಮೈನಸ್ ಮೈನಸ್ ಹತ್ತು ಬ್ರಾಕೆಟಲ್ಲಿ ಮೈನಸ್ ಹತ್ತು, ಯಾಕೆ ಅಂದರೆ ಋಣ ಪೂರ್ಣಾಂಕ ಆಗಿರೋದ್ರಿಂದ. ಸೊ ಈ ರೀತಿ, ಹೌದಾ? ಈಗೇನಾಗುತ್ತೆ, ಮೈನಸ್ ಎರಡು, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಹತ್ತು, ಈಗ ಹತ್ತರಲ್ಲಿ ಎರಡು ಹೋದರೆ ಎಂಟು, ಎಂತ ಎಂಟು ಪ್ಲಸ್ ಎಂಟು. ಅವ್ರೇನು ಕೇಳಿದಾರೆ, ವ್ಯತ್ಯಾಸ ಎಂಟು, ನೋಡಿ ಇದು ಬಂತಾ. ಹಾಗಾಗಿ ಏನು ಮಾಡ್ಬೋದು, ಮೈನಸ್ ಎರಡು ಮತ್ತು ಮೈನಸ್ ಹತ್ತು ಒಂದು ಜೊತೆ ಪೂರ್ಣಾಂಕ ಮತ್ತು ಅದರ ವ್ಯತ್ಯಾಸ ಅಂತ ನಾವು ಇದನ್ನು ಈಗ ಲೆಕ್ಕದ ಸಮೇತ ಈ ರೀತಿ ಬರೆದ್ರೆ ಮುಗಿಯುತ್ತೆ. ಸೊ ಈಗ ಎರಡನೇದು ಮಾಡೋಣ.
ಮೊತ್ತ ಮೈನಸ್ ಐದು ಆಗುವಂತೆ ಒಂದು ಋಣ ಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕವನ್ನು ಬರೆಯಿರಿ ಅಂತ. ಅಂದರೆ ಒಂದು ಋಣ ಪೂರ್ಣಾಂಕ ಆಗಬೇಕಂತೆ ಮತ್ತು ಧನ ಪೂರ್ಣಾಂಕ ಆಗಬೇಕಂತೆ, ಇನ್ನೊಂದು ಮತ್ತು ಅದರ ಮೊತ್ತ ಆಗಬೇಕಂತೆ. ಫಸ್ಟ್ ಋಣ ಪೂರ್ಣಾಂಕ ಬರೆದ್ಬಿಡೋ ನೋಡಿ, ಮೈನಸ್ ಏಳು ಬರಿತೀನಿ ನಾನು, ಪ್ಲಸ್ ಒಂದು ಧನ ಪೂರ್ಣಾಂಕ ಅಂದರೆ ಎರಡು. ನೋಡಿ ಇವೆರಡನ್ನು ಕೂಡಿದ್ರೆ ಏನಾಗುತ್ತೆ ಅಂದರೆ ಏಳರಲ್ಲಿ ಎರಡು ಆದರೆ ಐದು, ದೊಡ್ಡ ಸಂಖ್ಯೆ ಏಳು, ಏಳರ ಪಕ್ಕ ಮೈನಸ್ ಇದೆ, ಅಲ್ಲಿಗೆ ಮೈನಸ್ ಐದು. ನೋಡಿ ಮೊತ್ತ ಐದು ಬಂತಾ? ಸೊ ಅಲ್ಲಿಗೆ ಉತ್ತರ ಆಗತ್ತೆ. ಈಗ ಮೂರನೇ ನೋಡೋಣ. ವ್ಯತ್ಯಾಸ ಮೈನಸ್ ಮೂರು ಆಗುವಂತೆ ಒಂದು ಋಣ ಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕ ಅಂತ ಕೇಳಿದರೆ ವ್ಯತ್ಯಾಸ ಏನು ಮೈನಸ್ ಮೂರು ಆಗಬೇಕಂತೆ, ಒಂದು ಋಣ ಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕ ಅದರ ವ್ಯತ್ಯಾಸ ಅಂತೆ. ಸೊ ಹಾಗಾಗಿ ನಾವೇನು ಮಾಡೋಣ ನೋಡಿ, ಒಂದು ಮೈನಸ್ ಎರಡು ಇದು ಋಣ ಪೂರ್ಣಾಂಕ ಮತ್ತು ವ್ಯತ್ಯಾಸ ಹಂಗಿರೋದ್ರಿಂದ ಮೈನಸ್ಸು, ಇಲ್ಲಿ ಬ್ರಾಕೆಟಲ್ಲಿ ಪ್ಲಸ್ ಒಂದು ಹಾಕ್ಕೊಳ್ತೀನಿ ನಾನು. ಆಗೇನಾಗತ್ತೆ ನೋಡಿ, ಮೈನಸ್ ಎರಡು ಮೈನಸ್ ಒಂದು, ಸೊ ಇವೆರಡನ್ನು ಕೂಡಿದ್ರೆ ಮೂರು, ಎಂಥ ಮೂರು ಮೈನಸ್ ಮೂರು. ಅವ್ರೇನು ಕೇಳಿದರೆ ವ್ಯತ್ಯಾಸ ಮೈನಸ್ ಮೂರು ಬರ್ಬೇಕು, ಹಾಗಾಗಿ ಮೈನಸ್ ಎರಡು ಮೈನಸ್ ಒಂದು ಅಂತ ಮಾಡಿದ್ರೆ ನಮಗಿಲ್ಲಿ ಉತ್ತರ ಸಿಗುತ್ತೆ. ಇದೇ ಬೇಕು ಇಲ್ಲ, ಇದೇ ಮಾಡಬೇಕು ಅಂತೇನಿಲ್ಲ, ನೀವು ಬೇಕಾದರೆ ಬೇರೆ ಸಂಖ್ಯೆನೂ ಸಹ ಮಾಡ್ಬೋದು, ಆದರೆ ಉತ್ತರ ಸೇಮ್ ಆಗಿರಬೇಕು. ಈಗ ಮೂರನೇ ಪ್ರಶ್ನೆ, ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಅನುಕ್ರಮವಾಗಿ ಮೂರು ಸುತ್ತುಗಳಲ್ಲಿ ಎ ತಂಡ ಮೈನಸ್ ನಲವತ್ತು, ಹತ್ತು, ಸೊನ್ನೆ ಅಂಕಗಳನ್ನು ಮತ್ತು ಬಿ ತಂಡ ಹತ್ತು, ಸೊನ್ನೆ, ಮೈನಸ್ ನಲವತ್ತು ಅಂಕಗಳನ್ನು ಗಳಿಸಿದ್ವು. ಯಾವ ತಂಡವು ಹೆಚ್ಚು ಅಂಕವನ್ನು ಗಳಿಸ್ತು? ಯಾವುದೇ ಕ್ರಮದಲ್ಲಿ ನಾವು ಪೂರ್ಣಾಂಕಗಳ ಸಂಕಲನ ಮಾಡಬಹುದೇ ಅಂತ ಕೇಳಿದ್ದಾರೆ. ಇಲ್ಲಿ ನಾವೇನು ಮಾಡೋಣ, ತಂಡ ಎ ಗಳಿಸಿದಂಥ ಅಂಕಗಳು ಏನಿದಾವೆ ಅವೆಲ್ಲ ಬರ್ಕೊಂಬಿಡೋಣ. ಯಾವ್ಯಾವು ತಂಡ ಎ ಗಳಿಸಿದಂಥ ಅಂಕಗಳು ಯಾವುದು? ಮೈನಸ್ ನಲವತ್ತು, ಹತ್ತು ಮತ್ತು ಸೊನ್ನೆ. ಈಗ ಹಾಗಾದರೆ ಒಟ್ಟು ಎಷ್ಟು ಅಂಕ ಪಡೀತು ಎ ತಂಡ, ಅದನ್ನು ಕೂಡೋಣ. ಎ ತಂಡ ಗಳಿಸಿದ ಒಟ್ಟು ಅಂಕ ಎಷ್ಟು? ಫಸ್ಟು ಮೈನಸ್ ನಲವತ್ತು ಪ್ಲಸ್ ಹತ್ತು ಪ್ಲಸ್ ಸೊನ್ನೆ, ಅಲ್ಲಿಗೆ ಎಷ್ಟು? ನಲವತ್ತರಲ್ಲಿ ಹತ್ತು ಹೋದರೆ ಐವತ್ತು, ನಲವತ್ತರಲ್ಲಿ ಹತ್ತು ಹೋದರೆ ಮೂವತ್ತು, ಎಂಥ ಮೂವತ್ತು? ಮೈನಸ್ ಮೂವತ್ತು. ಕರೆಕ್ಟಾಗಿ ದೊಡ್ಡ ಸಂಖ್ಯೆ ನಲವತ್ತು, ನಲವತ್ತರ ಪಕ್ಕ ಮೈನಸ್ ಇದೆ, ಹಂಗಾಗಿ ಮೈನಸ್ ಮೂವತ್ತು. ಎ ತಂಡ ಎಷ್ಟು ಅಂಕ ಗಳಿಸ್ತು? ಮೈನಸ್ ಮೂವತ್ತು ಅಂಕ ಗಳಿಸ್ತು. ಈಗ ಅದೇ ರೀತಿ ಬಿ ತಂಡ ಏನಿದೆ ಅದು ಎಷ್ಟು ಅಂಕ ಗಳಿಸ್ತು ಅದನ್ನು ಬರ್ಕೊಂಬಿಡೋಣ. ನೋಡಿ, ಬಿ ತಂಡ ಗಳಿಸಿದ ಅಂಕ ಯಾವುದು? ಅದು ಸಹ ಮೈನಸ್ ನಲವತ್ತು, ಹತ್ತು, ಸೊನ್ನೆ. ನಾನು ಉಲ್ಟಾ ಬರ್ಕೊಂಡಿದ್ದೀನಿ, ಬಟ್ ಬೇಕಾದ್ರೆ ನೀವು ಹಿಂಗೂ ಬರ್ಕೋಬೋದು, ಹತ್ತು ಸೊನ್ನೆ ಮೈನಸ್ ನಲವತ್ತು ಅಂತಲೂ ಬರ್ಕೋಬೋದು. ಹೌದಾ? ನಾನು ಇದು ಬರೆದಿದ್ದೆ, ಹಿಂಗೂ ಬರ್ಕೋಬೋದು. ಈಗ ಹಾಗಾದರೆ ಬಿ ತಂಡ ಗಳಿಸಿದಂಥ ಅಂಕ ಒಟ್ಟು ಎಷ್ಟು? ಸೊ ಸೇಮ್ ಇದು ಕೂಡೋಣ, ಹತ್ತು ಪ್ಲಸ್ ಸೊನ್ನೆ ಮೈನಸ್ ನಲವತ್ತು, ಅಲ್ಲಿಗೆ ನಲವತ್ತರಲ್ಲಿ ಹತ್ತು ಹೋದರೆ ಮೂವತ್ತು, ಎಂಥ ಮೂವತ್ತು? ಮೈನಸ್ ಮೂವತ್ತು. ಸೊ ಇಲ್ಲಿ ಏನಾಗಿದೆ, ಯಾವ ತಂಡ ಹೆಚ್ಚು ಅಂಕವನ್ನು ಗಳಿಸ್ತು ಅಂದರೆ ನೋಡಿ, ಇದು ಮೈನಸ್ ಮೂವತ್ತು, ಇದು ಮೈನಸ್ ಮೂವತ್ತು, ಅಂದರೆ ಎರಡೂ ಅಂಕಗಳು ಸಮನಾದ, ಎರಡೂ ತಂಡಗಳು ಸಮನಾದ ಅಂಕವನ್ನು ಪಡೆದಿದ್ದಾವೆ ಅಂತ ಬರಿಬೋದು. ಎರಡೂ ತಂಡಗಳು ಸಮನಾದ ಅಂಕಗಳನ್ನು ಗಳಿಸಿದವೆ. ಸೊ ಯಾವುದೇ ಕ್ರಮದಲ್ಲಿ ನಾವು ಪೂರ್ಣಾಂಕಗಳ ಸಂಕಲನ ಮಾಡ್ಬೋದೇ? ಹೌದು, ನಾವು ಯಾವುದೇ ಕ್ರಮದಲ್ಲಿ ಪೂರ್ಣಾಂಕಗಳ ಸಂಕಲನ ಮಾಡ್ಬೋದು. ಕಾರಣ ಪರಿವರ್ತನೀಯ ಗುಣದಿಂದ ನಾವು ಯಾವ್ದು ಬೇಕಾದರೂ ಫಸ್ಟ್ ಕೂಡ್ಬೋದು, ಯಾವ ಯಾವ ರೀತಿ ಬೇಕಾದರೂ ಮಾಡ್ಬೋದು ಅಂತ, ಯಾವುದೇ ಕ್ರಮದಲ್ಲಿ ಮಾಡ್ಬೋದು. ಅಲ್ಲಿಗೆ ಮೂರನೇ ಲೆಕ್ಕ ಮುಗಿಯುತ್ತೆ. ಈಗ ನಾಲ್ಕನೇ ಲೆಕ್ಕ, ಈ ಮುಂದಿನ ಹೇಳಿಕೆಗಳು ಸರಿ ಹೊಂದುವಂತೆ ಖಾಲಿ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಮೈನಸ್ ಎಂಟು ಪ್ಲಸ್ ಬ್ರಾಕೆಟಲ್ಲಿ ಮೈನಸ್ ಎಂಟು, ಇಲ್ಲಿ ಫಸ್ಟು ಮೈನಸ್ ಎಂಟು ಬರ್ಕೊಂಡಿದ್ದಾರೆ. ಸೊ ಹಂಗಾಗಿ ಇಲ್ಲೇನು ಮೈನಸ್ ಐದು ಬರಿಬೇಕು, ಹೌದಾ? ಕಾರಣ ಯಾವ ನಿಯಮ ಇದು ಗೊತ್ತಿದೆಯಾ? ಪರಿವರ್ತನೀಯ ಗುಣ ಅಥವಾ ಪರಿವರ್ತನೀಯ ನಿಯಮ ಅಂತಲೂ ಬರಿಬೋದು. ಇದನ್ನು ನಿಯಮ ಬರಿಬೇಕಾಗಿಲ್ಲ, ಬಟ್ ನಾನು ನಿಮಗೆ ಇದು ಹೇಗೆ ಬಂತು ಅಂತ ಗೊತ್ತಾಗಲಿ ಅಂತ ನಾನು ಬರಿತಾ ಇದ್ದೀನಿ. ಪರಿವರ್ತನೀಯ ಗುಣ ಇದು. ನೆಕ್ಸ್ಟ್ ನೋಡಿ, ಮೈನಸ್ ಐವತ್ತ್ಮೂರು ಪ್ಲಸ್ ಇಲ್ಲಿ ಡ್ಯಾಶ್ ಕೊಟ್ಟು ಮತ್ತೆ ಮೈನಸ್ ಐವತ್ತ್ಮೂರು. ಸೊ ಮೈನಸ್ ಐವತ್ತ್ಮೂರಕ್ಕೆ ಏನನ್ನು ಕೂಡಿದ್ರೆ ಮೈನಸ್ ಐವತ್ತ್ಮೂರೇ ಬರುತ್ತೆ, ಸೊನ್ನೆ ಅಲ್ವಾ? ಸೊ ಇದನ್ನು ಅನನ್ಯತಾಂಶ ಅಂತ ಕರೀತಾರೆ, ಸಂಕಲನದ ಅನನ್ಯತಾಂಶ. ಇದನ್ನೇ ನೀವು ಬರೆಯೋ ಅವಶ್ಯಕತೆ ಇಲ್ಲ, ಹೌದಾ? ಇಲ್ಲಿ ಉತ್ತರ ಇದಷ್ಟೇ ಬರೆದ್ರೆ ಸಾಕಾಗತ್ತೆ. ಇನ್ನು ಮೂರನೇ ಲೆಕ್ಕ, ಹದಿನೇಳು plus dash is equal to ಸೊನ್ನೆ ಅಂತ ಇದೆ. ಸೊ ಇಲ್ಲೇನು ಮಾಡೋಣ ನಾವು, ಮತ್ತೆ ಇಲ್ಲಿ ಏನನ್ನು ಕೂಡಿದ್ರೆ ಸೊನ್ನೆ ಬರುತ್ತೆ ಹದಿನೇಳಕ್ಕೆ ಅಂತಂದರೆ ಮೈನಸ್ ಹದಿನೇಳನ್ನು ಕೂಡಿದ್ರೆ ಸೊನ್ನೆ ಬರುತ್ತೆ. ಸೊ ಹಾಗಾಗಿ ಇದು ಏನು ಸಹ, ಇದು ಸಹ ಅನನ್ಯತಾಂಶ, ಸಂಕಲನದ ಅನನ್ಯತಾಂಶ ಅಂತ ಬರೆದ್ರೆ ಮುಗಿಯುತ್ತೆ. ಇನ್ನು ನಾಲ್ಕನೇದು ಹದಿಮೂರು ಪ್ಲಸ್ ಆಫ್ ಮೈನಸ್ ಹನ್ನೆರಡು ಪ್ಲಸ್ ಇಲ್ಲೊಂದು ಬ್ರ್ಯಾಕೆಟ್ ಕೊಟ್ಟಿದ್ದಾರೆ ಖಾಲಿ. ನೆಕ್ಸ್ಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಹದಿಮೂರು ಮೈನಸ್ ಹನ್ನೆರಡು ಮೈನಸ್ ಏಳು ಅಂತ ಕೊಟ್ಟಿದ್ದಾರೆ. ಸೊ ಅಂದರೆ ಮೈನಸ್ ಏಳು ಇಲ್ಲಿ ಬರಿಬೇಕು. ಸೊ ಇದು ಯಾವ ನಿಯಮ ಹೇಳಿ? ಸಹವರ್ತನೀಯ ನಿಯಮ ಆಗತ್ತಿದು ಅಲ್ವಾ? ಸಹವರ್ತನೀಯ ನಿಯಮ, ಅದನ್ನು ಬರೆಯೋಣ. ಸಹವರ್ತನೀಯ ನಿಯಮ, ಸಂಕಲನದ ಸಹವರ್ತನೀಯ ನಿಯಮ ಅಂತ ಕರೀತಾರೆ. ಸೊ ಇದು ಅಷ್ಟೇ ನೋಡಿ, ಮೈನಸ್ ನಾಲ್ಕು ಇಲ್ಲಿ ಬ್ರಾಕೆಟ್ ಕೊಟ್ಬಿಟ್ಟು ಹದಿನೈದು ಪ್ಲಸ್ ಮೂರು ಅಂತ ಕೊಟ್ಟಿದ್ದಾರೆ. ಅಂದರೆ ಇವೆರಡು ಗುಂಪು ಮಾಡಿದ್ದಾರೆ, ಇದು ಸಪ್ರೇಟ್ ಮಾಡಿದ್ದಾರೆ. ಇಲ್ಲೇನು ಮಾಡಿದ್ದಾರೆ, ಇವೆರಡು ಗುಂಪು ಮಾಡಿದ್ದಾರೆ, ಮೈನಸ್ ನಾಲ್ಕು ಹದಿನೈದು. ಸೊ ಹಂಗಾಗಿ ಇಲ್ಲಿ ಏನು ಉಳಿಯುತ್ತೆ ಹೇಳ್ರಿ? ಮೈನಸ್ ಮೂರು ಉಳಿಯುತ್ತೆ, ಮೈನಸ್ ಮೂರು ಉಳಿಯುತ್ತೆ. ಇದು ಸಹ ಏನು ಸಂಕಲನದ ಸಹವರ್ತನೀಯ ಗುಣ ಅಂತ. ಸೊ ಅಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ.